ಇಲ್ಲಿ ಲೇಡೀಸ್ ಸಾರಿ ಅಲ್ಲ, ನಾವಾದರೂ ಬರ್ಬೋದು ಬೈಕ್. ಸರ್. ಸರ್, ಬನ್ನಿ ಸರ್, ಕಾಫಿ ಕುಡಿ.
ಈ ದಿನ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, ರಾಜೇಂದ್ರ ನಗರ, ಮೈಸೂರು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಉದ್ಘಾಟನೆ ಕಾರ್ಯಕ್ರಮ, ಒಂದು ವಾರದ ವಿವಿಧ ಸ್ಪರ್ಧೆಗಳು ಹಾಗೂ 2025ನೇ ಶೈಕ್ಷಣಿಕ ಸಾಲಿನ ವಿದ್ಯಾರ್ಥಿ ಸಂಘದ ಉದ್ಘಾಟನೆ, ಈ ಎರಡು ಕಾರ್ಯಕ್ರಮನ ಇವತ್ತು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಎರಡು ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಮೌಲ್ಯಮಾಪನದ ಕುಲ ಸಚಿವರಾಗಿರ್ತಕ್ಕಂತಹ ಪ್ರೊಫೆಸರ್ ಡಾಕ್ಟರ್ ನಾಗರಾಜ್ ಸರ್ ಅವರು ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಈ ಇಡೀ ಒಂದು ವಾರದ ಕಾರ್ಯಕ್ರಮದ ಸಂಯೋಜಕರಾಗಿರ್ತಕ್ಕಂತಹ ಮೇಡಮ್ ಪಂಪ ತೀರ್ಥರವರು ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದಾರೆ. ವಿವಿಧ ಸ್ಪರ್ಧೆಗಳು, ವೈಜ್ಞಾನಿಕ ಮನೋಭಾವ ಮೂಡಿಸುವಂಥ ರಂಗೋಲಿ ಸ್ಪರ್ಧೆ, ವೈಜ್ಞಾನಿಕ ಮನೋಭಾವನೆ ಮೂಡಿಸುವಂಥ ಸ್ವರಚಿತ ಕವನಗಳ ಸ್ಪರ್ಧೆ ಹಾಗೂ ವಿವಿಧ ವೈಜ್ಞಾನಿಕ ಪ್ರಾಯೋಗಿಕವಾದಂತಹ ಒಂದು ಮಾಡೆಲ್ಗಳನ್ನು ತಯಾರಿಸ್ತಕ್ಕಂಥದ್ದು. ಜೊತೆಗೆ ವಿದ್ಯಾರ್ಥಿಗಳಿಗೆ ಒಂದು ದಿನ ಒಂದು ವೈಜ್ಞಾನಿಕ ವಿಚಾರವನ್ನು ಅರಿತುಕೊಳ್ಳಲು ಅವರಿಗೆ ಒಂದು ದಿನದ ಪ್ರವಾಸ, ಹಾಗೂ ಕೊನೆಯ ದಿನ 28ನೇ ತಾರೀಕು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಹಿನ್ನೆಲೆಯಲ್ಲಿ ಅಂದು ಈ ಒಂದು ಒಂದು ವಾರದ ಕಾರ್ಯಕ್ರಮ ಸಮಾರೋಪ ಸಮಾರಂಭ ಡಾಕ್ಟರ್ ಸೆಂಟರ್ನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಲಕ್ಷ್ಮಣ ಶರಣರವರು ಈ ಒಂದು ಕಾರ್ಯಕ್ರಮ ನೆರವೇರಿಸಲಿದ್ದಾರೆ. ನಮ್ಮ ಕಾಲೇಜಿನ ಉದ್ದೇಶ ಇಷ್ಟೇ, ಪ್ರತಿ ವರ್ಷವೂ ಬಹಳ ಉತ್ತಮವಾಗಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಇವರು ಮುಂದೆ ಪ್ರಶಿಕ್ಷಣಾರ್ಥಿಗಳು ಆಗಿ ಶಿಕ್ಷಕರಾಗುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಇವರಿಗೆ ದೊರೆಯುವಂಥ ಆ ಶಾಲೆಯ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ತಕ್ಕಂಥದ್ದು, ವೈಜ್ಞಾನಿಕ ವಿಚಾರ ವಸ್ತುವನ್ನು ತಿಳಿಸ್ತಕ್ಕಂಥ ಹಿನ್ನೆಲೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಮ್ಮ ಪ್ರಶಿಕ್ಷಣಾರ್ಥಿಗೆ ನಾವು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ಕಾಲೇಜಿನಲ್ಲಿ ಈಗ 200 ಪ್ರಶಿಕ್ಷಣಾರ್ಥಿಗಳು ಇದ್ದಾರೆ. ಪ್ರಥಮ ವರ್ಷದಲ್ಲಿ 100 ಹಾಗೂ ದ್ವಿತೀಯ ವರ್ಷದಲ್ಲಿ 100 ಜನರು. ಇದೀಗ ತಾನೇ 97 ಜನ ಪಾಸಾಗಿ ಹೋಗಿದ್ದಾರೆ. ಅವರಲ್ಲಿ 90 ಜನ ಈಗಾಗಲೇ ವಿವಿಧ ಶಾಲಾ ಕಾಲೇಜುಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಕಾಲೇಜಿನ ವಿಶೇಷತೆ TET ಕೋಚಿಂಗನ್ನು ಕೊಡ್ತಕ್ಕಂಥದ್ದು ಉಚಿತವಾಗಿ, B.Ed ಫಲಿತಾಂಶದ ಜೊತೆಗೆ ಅವರು TETಯನ್ನು ಕೂಡ ಪಾಸ್ ಮಾಡಿ ಅವರು ಜೊತೆಗೆ ನಮ್ಮ ಪ್ರತಿಷ್ಠಿತ ಕೆಲವು ಶಾಲೆಗಳು, ಕಾಲೇಜುಗಳು, ಸಂಸ್ಥೆಗಳು ನಮ್ಮಲ್ಲಿ ಒಂದು ಪ್ಲೇಸ್ಮೆಂಟ್ ಸೆಲ್ಲಿದೆ. ಅಲ್ಲಿಯೂ ಕೂಡ ಆ ವಿದ್ಯಾರ್ಥಿಗಳಿಗೆ ನಾವು ಕೇವಲ ತರಬೇತಿಯನ್ನು ಕೊಡುವುದು ಮಾತ್ರ ನಮ್ಮ ಉದ್ದೇಶವಲ್ಲ, ಅವರಿಗೆ ವೃತ್ತಿ ಬದುಕಿನ ಮಾರ್ಗವನ್ನು ತೋರಿಸ್ತಕ್ಕಂಥ, ಅವರಿಗೆ ವೃತ್ತಿಯನ್ನು ನೀಡ್ತಕ್ಕಂಥ ಒಂದು ಖಾಸಗಿ ಶಾಲೆಗಳ ಕಾರ್ಯವನ್ನು ನಾವು ಭಾಳ ಕಳೆದ 7-8 ವರ್ಷ ಮಾಡ್ಕೊಂಡು ಬರ್ತಾ ಇದ್ದೇವೆ.
ನಿಮ್ಮ ಕಾಲೇಜಲ್ಲಿ ಸರ್ ಶಿಕ್ಷಣದ ಮಟ್ಟಕ್ಕೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ?
ಮತ್ತು ಸರ್, ನಮ್ಮಲ್ಲಿ ಆಂಗ್ಲ ಭಾಷೆಗೆ ಸಪ್ರೇಟ್ ನಾವು ಇನ್ಸ್ಟ್ರಕ್ಷನ್ ಟೀಚ್ ಮಾಡ್ತೇವೆ, ಕನ್ನಡ ಮೀಡಿಯಂ ಸಪ್ರೇಟ್ ಇದೆ. ವಿಶೇಷವಾಗಿ ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿಗೆ ನಮ್ಮಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಗೌರ್ಮೆಂಟ್ ಹಾಸ್ಟೆಲ್ಗಳು ಉಚಿತವಾಗಿ ಅವರಿಗೆ ಹಾಸ್ಟೆಲ್ ಇರ್ಬೋದು, ಮತ್ತು ಅವರಿಗೆ ಉಚಿತವಾಗಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಇರ್ಬೋದು. ಓಕೆ, ಈ ರೀತಿ ಆ ಮಕ್ಕಳಿಗೆ ನಮ್ಮಲ್ಲಿ ವಿಶೇಷವಾಗಿ ಈ ರೀತಿ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಯಾಕಂತೇಳಿದರೆ ಕೆಲವು ಹಳ್ಳಿ ಮಕ್ಕಳು, ನಮ್ಮಲ್ಲಿ 48 ಮಕ್ಕಳು ಈ ಬಾರಿ ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಸೇರಿ ನಮ್ಮ ಒಂದೇ ಕಾಲೇಜಲ್ಲಿ 48 ಮಕ್ಕಳು ಹೈದರಾಬಾದ್ ಕರ್ನಾಟಕದಿಂದ ಬಂದಿದ್ದಾರೆ. ಆ ಮಕ್ಕಳಿಗೆ ಉಚಿತವಾಗಿ ಸ್ಪೋಕನ್ ಇಂಗ್ಲೀಷ್ ಇರ್ತಕ್ಕಂಥದ್ದು ಮತ್ತು ಉಚಿತವಾಗಿ CET ಮತ್ತು TET coaching ಅವುಗಳನ್ನು ನಮ್ಮಲ್ಲಿ ವಿಶೇಷವಾಗಿ ನಮ್ಮ ಕಾಲೇಜಲ್ಲಿ ಕೊಡ್ತಾ ಬಂದಿದ್ದೇವೆ ಸರ್.
ಸರ್, ನಿಮ್ಮ ಕಾಲೇಜಲ್ಲಿ ಸೇರಿ ಉನ್ನತ ಮಟ್ಟದಲ್ಲಿರೋರು ಯಾರು ಇದ್ದಾರಾ ನಿಮ್ಗೆ?
ಇದ್ದಾರೆ ಸರ್. ನಮ್ಮಲ್ಲಿ ಭಾಳ ಹೆಮ್ಮೆ ಆಗುತ್ತೆ, ನನ್ನ ಪ್ರಶಿಕ್ಷಣಾರ್ಥಿಗಳು ಉನ್ನತ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು. ಕೆಲವರು CBSE ICSE ಶಾಲೆಗಳಲ್ಲಿ ಪ್ರಾಂಶುಪಾಲರಾಗಿದ್ದಾರೆ, HR ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅಡ್ಮಿನಿಸ್ಟ್ರೇಟರ್ಸ್ ಆಗಿದ್ದಾರೆ ಮತ್ತು ಕೆಲವರು ಪೊಲೀಸ್ ಇಲಾಖೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಕೆಲವರು IAS ಈಗ ಬೆಂಗಳೂರು ದೆಹಲಿಯಲ್ಲಿ IAS ಎಕ್ಸಾಮನ್ನು ಟ್ರೈನಿಂಗ್ ತಗೊಂಡು ಬರೀತಾ ಇದ್ದಾರೆ. ಹಾಗಾಗಿ ಇಲ್ಲಿ ಶಿಕ್ಷಣ ಪಡೆದಂಥವರು ಭಾಳ ಉನ್ನತವಾಗಿ, ಒಬ್ಬ ಶಿಕ್ಷಕನಿಗೆ ಸಂತೋಷ ಅದೊಂದೇ ಸರ್, ನನ್ನ ಶಿಷ್ಯಂದರು ನನ್ನನ್ನು ಮೀರಿ ಬೆಳಿಬೇಕು ಅಂತಕ್ಕಂಥದ್ದು. ಸೊ ಅದು ನಮ್ಮ ಕಾಲೇಜಲ್ಲಿ ಆಗಿದೆ. ಆ ಒಂದು ಆತ್ಮತೃಪ್ತಿ ನಮಗಿದೆ.
ಸರ್, ಕಲಾವಿದರಾಗಿ ತಾವು ಸೇವೆ ಸಲ್ಲಿಸಿದ್ರೆ ಕಲಾ ವಿಭಾಗದಲ್ಲಿ, ಶಿಕ್ಷಣ ಕ್ಷೇತ್ರ ಯಾಕೆ ಸರ್ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಸರ್, ಕಲಾ ವಿಭಾಗದಲ್ಲಿ ನಾನು ತಾವು ಹೇಳಿದಾಗೆ ಅಲ್ಲಿ ಕೆಲವು ಧಾರಾವಾಹಿಗಳಲ್ಲಿ ಮತ್ತು ಚಲನಚಿತ್ರಗಳಲ್ಲಿ ನಾನು ನಟನೆ ಮಾಡಿದ್ದೆ, ಅದೊಂದು ಅವಕಾಶ ಇತ್ತು. ಮತ್ತು ಕೆಲವು ಕ್ಯಾಸೆಟ್ಗಳಲ್ಲಿ ಹಾಡನ್ನು ಕೂಡ ಹಾಡಿದ್ದೆ. ಆದರೆ ಆ ಒಂದು ಕ್ಷೇತ್ರದಲ್ಲಿ ನನಗೆ ತೃಪ್ತಿ ಸಿಕ್ಕಲಿಲ್ಲ. ಮನತೃಪ್ತಿ ಅಂತೀವಲ್ಲ, ವೃತ್ತಿ ಬದುಕಿನ ತೃಪ್ತಿ ಅಂತ ಇದೆ, ಅದು ನನಗೆ ಅದು ಸಿಕ್ಕಲಿಲ್ಲ. ಹಾಗಾಗಿ ಅದನ್ನು ಬಿಟ್ಟು ನಾನು ಶಿಕ್ಷಕ ಕ್ಷೇತ್ರದಲ್ಲಿ ನಾನು ಪ್ರಾರಂಭ ಮಾಡಿದ್ದೆ 5ನೇ ತರಗತಿಯ ಕ್ಲಾಸ್ ಟೀಚರ್ ಆಗಿ ಸರ್, ಸೆಂಟ್ ಹ್ಯಾನ್ಸ್ ಚನ್ನಪಟ್ಟಣದಲ್ಲಿ. ಇವತ್ತು 25 ವರ್ಷ, 25ನೇ ವರ್ಷ ಇದು ನಾನು. ಸೊ ಹಂತ ಹಂತವಾಗಿ ಬೆಳವಣಿಗೆ ಆಗಿ ಇಲ್ಲಿ ನನಗೆ ತೃಪ್ತಿ ಇದೆ. ಒಂದಷ್ಟು ಸಮಾಜಕ್ಕೆ ಈ ಮುಖಾಂತರ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಆತ್ಮತೃಪ್ತಿ ನನಗೆ ಇದೆ. ಆ ಹಿನ್ನೆಲೆ ಇಲ್ಲಿ ಬಂದಿದೆ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ವಿದ್ಯಾರ್ಥಿಗಳಿಗೆ?
ವಿದ್ಯಾರ್ಥಿಗಳಿಗೆ ನಾನು ಇಷ್ಟೇ ಹೇಳೋದು ಸರ್, ಜಾತಿ, ಮತ, ಪಂಥ, ಲಿಂಗಭೇದ ಇದಾವುದೂ ಇಲ್ಲದೆ ಇರ್ತಕ್ಕಂಥ ಎರಡು ವೃತ್ತಿಗಳಲ್ಲಿ ಒಂದು ವೈದ್ಯ ವೃತ್ತಿ, ಇನ್ನೊಂದು ಶಿಕ್ಷಕ ವೃತ್ತಿ. ಈ ಶಿಕ್ಷಕ ವೃತ್ತಿಗೆ ಯಾವುದೇ ಧರ್ಮ, ಜಾತಿ, ಲಿಂಗ ಭೇದ ಇಲ್ಲ. ಹಾಗಾಗಿ ನಿಮಗೆ ಕಳಿಸ್ತಕ್ಕಂಥ, ಭಗವಂತ ಕೊಡ್ತಕ್ಕಂಥ ಮಕ್ಕಳನ್ನು ನೀವು ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಕೊಡಿ. ಆ ಮಕ್ಕಳು ನಿಮ್ಮನ್ನು ನಂಬಿ ಬಂದಿರ್ತಾರೆ. ಆ 45 ನಿಮಿಷ ನಿಮ್ಮನ್ನು ನಂಬಿದ್ದಾರೆ ಅಂದರೆ ಒಳ್ಳೆ ಪ್ರಿಪ್ರೇಷನ್ ಆಗಿ ನೀವು ಜನ ಮೆಚ್ಚಿದ ಶಿಕ್ಷಕ, ಸಮಾಜ ಮೆಚ್ಚಿದ ಶಿಕ್ಷಕ, ಯಾವ ಶಿಕ್ಷಕಕ್ಕೂ ಬೇಡ, ವಿದ್ಯಾರ್ಥಿಗಳು ಮೆಚ್ಚಿದ ಶಿಕ್ಷಕರಾಗಿ ಅನ್ನೋದೇ. ಯಾಕಂದರೆ ವಿದ್ಯಾರ್ಥಿ ಅವನು ಬೆಳೀತಾ ಬೆಳೀತಾ ಸಾಯೋವರೆಗೂ ನಿಮ್ಮನ್ನು ನೆನೆಸ್ಕೋತಾನೆ. ಹಾಗಾಗಿ ವಿದ್ಯಾರ್ಥಿ ಮೆಚ್ಚಿದ ಶಿಕ್ಷಕರಾಗಿ, ತರಗತಿ ಮೆಚ್ಚಿದ ಶಿಕ್ಷಕರಾಗಿ ಅನ್ನುವುದೇ ನಾನು ನನ್ನ ಪ್ರಶಿಕ್ಷಣರಿಗೆ ಹೇಳ್ತಕ್ಕಂಥ ಕೊನೆಯ ಮಾತು.
ಸಹಪಾಠಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಹಪಾಠಿಗಳಷ್ಟೇ, ಈ ವೃತ್ತಿನ ನೀವು ಆಯ್ಕೆ ಮಾಡಿಕೊಂಡ್ರು ಬಂದರು ಅಥವಾ by chance or by choose ಇದನ್ನು ಒಪ್ಪಿಕೊಂಡಾಗಿದೆ. ಹಾಗಾಗಿ ನಿಮ್ಮ ಪ್ರಶಿಕ್ಷಣಾರ್ಥಿಗಳಿಗೆ ನೀವು ಯಾವ ಕಾರಣಕ್ಕೂ ಕೂಡ ಮಾಡ್ರನ್ ಆಗಬೇಡಿ, ಮಾಡೆಲ್ ಆಗಿರಿ. ಯಾಕೆಂದರೆ ಇದು ತರಬೇತಿ, ನೀವು ಹೇಗಿರ್ತಾರ ಹಾಗೆ ನಿಮ್ಮವರು ಪ್ರಶಿಕ್ಷಣಾರ್ಥಿಗಳು ಕೂಡ ಬೆಳೀತಾರೆ. ಹಾಗಾಗಿ ನೀವು ನಿಮ್ಮ ಮೆಥಡಲ್ಲಿ ಬರ್ತಕ್ಕಂಥ ಪ್ರಶಿಕ್ಷಣಾರ್ಥಿಗಳಿಗೆ ನೀವೇ ಅವರಿಗೆ ಮಾಡೆಲ್ ಆಗಬೇಕು ಅಂತಕ್ಕಂಥದ್ದು ನನ್ನ ಹೆಬ್ಬಯಕೆ.